ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳ್ರಿ.
ಇದೊಂದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಡಿದಲ್ಲ?
ಹಾ, ಹೌದ್ರಿ ಅಣ್ಣ.
ಯಾವ್ದು ಮಾಡಲ್ ಇದು ಗಾಡಿ?
ಎರಡ್ ಸಾವಿರದ ಹದಿನಾರು ಮಾಡಲ್ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾವು ಥರ್ಡ್ ಓನರ್ ರೀ.
ಇದು ಜಿಪ್ ಎಕ್ಸೆಲ್ ಜಿಪ್ ಇದು?
ಜಿಪ್ ರೀ.
ಜಿಪ್ಪು.
ಹ್ಞೂ ರೀ.
ಗಾಡಿ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತ್ರಿ, ಎಲ್ಲ ಕರೆಕ್ಟ್ ಐತ್ರಿ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಏನ್ ಏನಿಲ್ರಿ, ಎಲ್ಲ ಕ್ಲಿಯರ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ ಒಂದ್ ಲಕ್ಷದ ಚಿಲ್ಲರೆ ಆಗೈತ್ರಿ ಇವಾಗ.
ಒಂದು ಚಿಲ್ಲರೆ ಹೊಡಿದೆಯಾ?
ಹಾಂ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜನ್ ಎಲ್ಲ ಗುಮ್ಮ ಎಲ್ಲ ಗಾಡಿ ಫುಲ್ ಕಂಡೀಷನ್ ಐತ್ರಿ.
ಹ್ಞೂ ಹ್ಞೂ B S four B S ತ್ರೀನೇ ಇದು?
ಇದು ಬಿ ಎಸ್ ಫೋರ್ ರೀ.
ಬಿ ಎಸ್ ಫೋರ್ ಇಂಜಿನಾ?
ಹ್ಞೂ ರೀ, ಬಿ ಎಸ್ ಫೋರ್ ಇಂಜನ್ ರೀ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ದೀರಾ ಗಾಡಿಗೆ?
ಏನಿಲ್ರಿ.
ಆ ಥರ ಏನು ಹಾಕ್ಸಿಲ್ಲ?
ಆ ತರ ಏನಿಲ್ರಿ.
ಹ್ಞೂ ಹ್ಞೂ ಟೈರ್ಗಳನ್ನು?
ಆ ಟೈರ್ಗಳೆಲ್ಲ ಮೂರ್ ಟೈರ್ ಎಲ್ಲ ಹೊಸ ಐತ್ರಿ.
ಹ್ಞೂ
ಇನ್ನೂ ಒಂದ್ ಟೈರ್ ಏಯ್ಟಿ ಪರ್ಸೆಂಟ್ ಐತ್ರಿ.
ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ಬೆಳಗಾವಿ ಜಿಲ್ಲೆ ರೀ, ಕ- ಕಿತ್ತೂರ್ ಬರ್ತೈತ್ರಿ.
ಬೆಳಗಾವಿ ಜಿಲ್ಲೆ?
ಕಿತ್ತೂರ್ ಕಿತ್ತೂರ್ ಸರ, ಚೆನ್ನಮ್ಮನ ಕಿತ್ತೂರ್.
ಕಿತ್ತೂರು, ಚೆನ್ನಮ್ಮ ಕಿತ್ತೂರು.
ಹ್ಞೂ ರೀ.
ಹಾಂ, ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಹ್ಞೂ ಸರ್. ಗಾಡಿ ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟರ್ ಎವರೇಜ್ ಕೊಡ್ತೈತಿ ಸರ್.
ಇಪ್ಪತ್ತೈದು ಕೊಡ್ತಿದೆಯಾ?
ಹ್ಞೂ ಹ್ಞೂ ರೀ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ?
ಏ ಏನು ಇಲ್ರಿ, ಗಾಡಿ ಎಲ್ಲಾ ಓಕೆ ಐತ್ರಿ.
ಹ್ಞೂ
ಒಟ್ಟ ಫುಲ್ ಕಂಡೀಷನ್ ಐತ್ರಿ ಗಾಡಿ.
ಹ್ಞೂ ಹ್ಞೂ
ಗಾಡಿ ಚಲೋ ಐತ್ರಿ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಆ, ಒಂದ್ ಲಕ್ಷ ಎಪ್ಪತ್ ಸಾವಿರ ಹೇಳ್ತಾ ಇದ್ದೇನೆ ಸರ್.
ಒಂದು ಲಕ್ಷದ
ಎಪ್ಪತ್ ಸಾವಿರ ರೀ.
ಒಂದು ಎಪ್ಪತ್ತಾ? ಮಾಡಲ್ ಎಷ್ಟು?
ಹ್ಞೂ ರೀ, ಎರಡ್ ಸಾವಿರದ ಹದಿನಾರು ಮಾಡಲ್ಲ, ಎಂಡಿಂಗ್ ಐತ್ರಿ.
ಹದಿನಾರು ಹದಿನೇಳು.
ಹ್ಞೂ ರೀ.
ಒಂದು ಎಪ್ಪತ್ತಾ?
ಹ್ಞೂ ಸರ್.
ರೇಟ್ ಸ್ವಲ್ಪ ಜಾಸ್ತಿ ಇರಲ್ಲ, ಜಿಪ್ ಗಾಡಿ ಇದು, ಜಿಪ್ ಎಕ್ಸೆಲ್ ಅಲ್ಲ.
ಇದು ಗಾಡಿ ಫುಲ್ ಕಂಡೀಷನ್ ಐತ್ರಿ. ಅದ ಟೈರ್ ಗೀರ್ ಎಲ್ಲ ಹೊಸ ಹಾಕ್ಯಾವ್ರಿ ಇವಾಗ.
ಆಮೇಲೆ ಒಂದು ಲಕ್ಷ ಓಡಿದೆ ಗಾಡಿ.
ಆ, ಗಾಡಿ ಒಂದ್ ಲಕ್ಷ ಹೊಡೈತ್ರಿ.
ಹ್ಮ್, ಒಂದು ಎಪ್ಪತ್ತಕ್ಕೆ ನಿಮ್ಗೆ ಹದಿನೆಂಟರ ಮಾಡಲ್ ಜಿಪ್ ಎಕ್ಸೆಲ್ ಸಿಗ್ತದೆ.
ಏನ್ ಆಕೈತ್ರಿ?
ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಎರಡು ಸಾವಿರದ ಹದಿನೆಂಟರ ಮಾಡಲ್ ಜಿಪ್ ಗಾಡಿ ಸಿಗ್ತದೆ, ಜಿಪ್ ಎಕ್ಸೆಲ್.
ಹೌದೇನ್ರಿ? ಆದ್ರೆ ನೋಡಿ, ರೇಟ್ನಾಗ ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡಾಕ್ ಬರ್ತೈತ್ರಿ.
ಏನಿಲ್ಲ, ನಿಮ್ಮ ರೇಟ್ ಹೇಳ್ತೀರಾ, ಗಾಡಿ ಸೇಲ್ ಆಗಬೇಕಲ್ಲ, ಅದಕ್ಕೆ ಹೇಳಿದ್ದಷ್ಟೇ.
ಹಾ ಹ್ಞೂ ರೀ.
ಹ್ಞೂ ಇಲ್ಲಾಂದ್ರೆ ಗಾಡಿ ಸೇಲ್ ಆಗಲ್ಲ, ಹಂಗೆ ಉಳ್ಕೊಳ್ಳುತ್ತೆ, ಯಾರು ಕೊಡ್ತಾರೆ ಇಷ್ಟಕ್ಕೆ ಅಂತ.
ಹ್ಞೂ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ನೋಡಿ ಸರ್, ಅದ್ರಾಗ ಹೆಚ್ಚು ಕಡಿಮೆ ಮಾಡಿ ಕೊಡ್ರಿ ಸರ್.
ಹೆಚ್ಚು ಎಲ್ಲಿವರೆಗೆ ಮಾಡ್ತೀರಾ ಫೈನಲು?
ಫೈನಲ್ ಒಂದು ಅರವತ್ತರ ಮಟ ಮಾಡ್ತೀವಿ ಸರ್.
ಒಂದು ಅರವತ್ತು?
ಹ್ಞೂ ರೀ.
ಹ್ಞೂ ಓಕೆ ಓಕೆ ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, okay sir.
Thank you.
Okay, thanks sir.